Hi guys, welcome to Sukanya vlogs. ನೋಡಿ, ಇವತ್ತೊಂದು ಲೆಹೆಂಗಾ ಬ್ಲೌಸು ಸ್ಟಿಚ್ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೆಕ್ಗೆ ಥ್ರೆಡ್ ಪೈಪಿಂಗ್ ಇಟ್ಕೊಂಡಿದ್ದೀನಿ. ಲೈನಿಂಗ್ ಹಾಕಿ ಉಲ್ಟಾ ಹಾಕ್ಕೊಳ್ಳೋಣ. ಇದ್ರ ಕಟ್ಟಿಂಗ್ ವೀಡಿಯೋ ಬಂದು ಆಲ್ರೆಡಿ ಅಪ್ಲೋಡ್ ಆಗಿದೆ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೋಬೇಕು. ಥ್ರೆಡ್ ಪೈಪಿಂಗ್ ಇಟ್ಕೊಂಡಿದ್ದೀವಲ್ವ, ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಂಡ್ರೆ ನಾವು ಉಲ್ಟಾ ಹಾಕ್ಕೋಬೋದು ಪೀಸು. ಈ ಥರ ಒಳಗಡೆನೇ ಪೈಪಿಂಗ್ ಇಡೋದ್ರಿಂದ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ. ಚಿಕ್ಕ ಚಿಕ್ಕದಾಗಿ ಕಟ್ಟಿಂಗ್ಸ್ ಇಟ್ಕೋಬೇಕಾಗತ್ತೆ. ಉಲ್ಟಾ ಹಾಕ್ಬೇಕಲ್ವ, ಈ ಟರ್ನಿಂಗಲ್ಲೆಲ್ಲ ನೀಟಾಗಿ ತಿರುಗಬೇಕಂದ್ರೆ ಇಟ್ಕೊಳ್ಳೇಬೇಕು. ನೋಡಿ, ಉಲ್ಟಾ ಮಾಡಿದ್ದಾಯ್ತಲ್ವ. ಒಂದು ಸ್ಯಾರಿಯಲ್ಲಿ ಲಂಗ ಬ್ಲೌಸು ಲೆಹಂಗಾ ಥರ ಹೊಲ್ದಿರೋದು. ದೊಡ್ಡ ಮಗುನೇ ಈ ಹುಡುಗಿ. ಪಲ್ಲು ಅಲ್ಲಿ ಕಟ್ ಮಾಡಿರೋದು ನೋಡಿ ಈ ಬ್ಲೌಸು. ಥ್ರೆಡ್ ಪೈಪಿಂಗ್ ಇಟ್ಕೊತಾ ಇದ್ದೀನಿ ಸೈಡ್ಸ್ಗೆ. ಪ್ರಿನ್ಸ್ ಕಟ್ ಹತ್ರ ಥ್ರೆಡ್ ಪೈಪಿಂಗೂ ಕೆಲವ್ರಿಗೆ ಇಷ್ಟ ಆಗುತ್ತೆ. ನಾವು ಕಸ್ಟಮರ್ ಹೆಂಗೆ ಇಷ್ಟಪಟ್ಟರೆ ಹಂಗೆ ಸ್ಟಿಚ್ ಮಾಡಿಕೊಡ್ತೀವಿ. ವಿಡಿಯೋ ಸ್ವಲ್ಪ ನಿಧಾನ ಆದ್ರೂ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ಹೊಸ್ದಾಗಿ ಕಲ್ತ್ಕೊಳ್ಳೋರಿಗೆಲ್ಲ ಸ್ವಲ್ಪ ಡೌಟ್ಸ್ ಇರ್ತಾವಲ್ವ. ನೋಡಿ, ಎರಡು ಲೈನಿಂಗ್ ಜೋಡಿಸ್ಕೊಂಡಿದ್ದೀವಲ್ವ, ಇವಾಗ ಆ ಸೈಡ್ ಒಂದು ಈ ಸೈಡ್ ಒಂದು ಪ್ರಿನ್ಸ್ ಕಟ್ಟು ಇದು ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಫೂಟ್ ಏನು ಚೇಂಜ್ ಮಾಡಲ್ಲ, ಇದು ಡಬಲ್ ಫೂಟಲ್ಲೇ ಬರ್ತಾಯಿದೆ.
ಈ ಥರ ಎರಡು ಕಡೆ ಸ್ಟಿಚ್ ಮಾಡಿದ್ದಾಯ್ತಲ್ವ. ಇವಾಗ ಕೆಳಗಡೆನೂ ಅಷ್ಟೇ ಥ್ರೆಡ್ ಪೈಪಿಂಗ್ ಇಟ್ಕೊಳ್ಳೋಣ. ನೋಡಿ ಎಷ್ಟು ಫಿನಿಶಿಂಗ್ ಚೆನ್ನಾಗಿ ಬಂದಿದೆಯೋ. ನೆಕ್ಕಿಗೆ ಸೈಡ್ಸ್ಗೆ ಥ್ರೆಡ್ ಪೈಪಿಂಗ್ ಇಟ್ಟಿದ್ದೀನಿ ಅಲ್ವಾ. ಇವಾಗ ಕೆಳಗಡೆನೂ ಇಟ್ಕೊಳ್ಳೋಣ. ಲೈನಿಂಗ್ ಹಾಕಿ ಫೋಲ್ಡ್ ಮಾಡ್ಕೊಂಬಿಡೋಣ. ಅದು ಅಷ್ಟೇ ಒಂದು ಹೊಲಿಗೆ ಹಾಕ್ಕೊಂಡು ಲೈನಿಂಗ್ ಜೋಡಿಸ್ಕೋಬೇಕಾಗತ್ತೆ. ನೋಡಿ ಪ್ರಿನ್ಸ್ ಕಟ್ ಇಟ್ಟಿರೋ ಹತ್ರ ಒಂದು ಚಿಕ್ಕದಾಗಿ ಫ್ರಿಲ್ ಇಟ್ಟರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಮತ್ತೆ ಎಮ್ಮಿಂಗ್ ಮಾಡಬೇಕು, ಸುಮ್ಮನೆ ಒಂದು ಹೊಲಿಗೆ ಹಾಕ್ತಾಯಿದ್ದೀನಿ ಸಪೋರ್ಟ್ಗೆ ಅಂತ. ಮುಂದೆ ಪೀಸ್ ಇಷ್ಟು ರೆಡಿ ಆಯ್ತಲ್ವಾ. ಬ್ಯಾಕ್ ಪೀಸ್ ತಗೊಳ್ಳೋಣ. ನೋಡಿ ಅವು ಅಷ್ಟೇ ನೆಕ್ಕಿಗೆ ಮತ್ತು ಕೆಳಗಡೆ ಥ್ರೆಡ್ ಪೈಪಿಂಗ್ ಇಟ್ಕೊಂಡಿದ್ದೀನಿ. ಲೈನಿಂಗ್ ಜೋಡಿಸ್ಕೊಂಬಿಡೋಣ. ಈ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫಿನಿಶಿಂಗ್ ಎಲ್ಲ. ನೋಡಿ ಈ ಥರ ಉಲ್ಟಾ ಹಾಕಿದ್ದೀನಿ. ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ. ಸೇಮ್ ಮೆಥಡ್ ಎರಡು ಪೀಸು ಹೊಲ್ಕೊಂಬಿಡಬೇಕು.
ನೆಕ್ಕಿಗೆ ಅಲ್ಲಲ್ಲಿ ಕಟ್ಟಿಂಗ್ ಇಟ್ಕೊಂಡು ತಿರುಗಿಸೋದ್ರಿಂದ ಸರ್ಕಲ್ ಅನ್ನೋದು ನೀಟಾಗಿ ತಿರುಗುತ್ತೆ, ರೌಂಡ್ ಶೇಪು. ನೋಡಿ, ಎರಡು ಹೊಲ್ದಾಗಿದೆ. ಶೋಲ್ಡರ್ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ನಾನು ಒಳಗಡೆನೇ ಆದಷ್ಟು ಒಳಗಡೆನೇ ಇಟ್ಟು ಫಿನಿಶ್ ಮಾಡ್ತೀನಿ. ಇದು ಸ್ಟಿಚ್ ಮಾಡ್ಕೊತೀವಿ. ಎರಡು ಶೋಲ್ಡರ್ ಅಷ್ಟೇ. ಈ ಥರ ಹೊಲಿಯೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಲೈನಿಂಗ್ ಜೋಡಿಸಿದ್ದಾಯ್ತಲ್ವ, ಎಕ್ಸ್ಟ್ರಾಸ್ ಏನಾದರೂ ಇದ್ದರೆ ಅದಕ್ಕೆ ಕಟ್ ಮಾಡಿಬಿಡೋಣ. ನೋಡಿ, ಸ್ಲೀವ್ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈ ಸ್ಲೀವ್ ಸ್ಟಿಚಿಂಗ್ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಬ್ಯಾಕ್ ಡಿಸೈನ್ ಹೇಳಿದ್ದಾರೆ, ಉಕ್ಸ್ ಪಟ್ಟಿ ಕಡೆ ಬಾಲ್ಸ್ ಇಡಬೇಕು ಅಂತ ನೋಡಿ ತೋರಿಸ್ತಾ ಇದ್ದೀನಿ. ವೇಸ್ಟ್ ಅಂತ ಬಿಸಾಕ್ತೀವಲ್ವ, ನೋಡಿ ಈ ಥರ ಸ್ಪಂಜಲ್ಲಿ ಬಾಲ್ಸ್ ಮಾಡ್ಕೋಬೋದು. ಈ ಥರ ಒಂದೊಂದು ಇಂಚ್ ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದರಲ್ಲಿ ಸ್ಪಂಜ್ ಇಟ್ಬಿಟ್ಟು ಸುತ್ಕೋಬೇಕಾಗತ್ತೆ. ಹಾಗೆ ಒನ್ ಬೈ ಒನ್ ಸುತ್ಕೋಬೇಕು. ನೋಡಿ, ಈ ಥರ ಎಲ್ಲ ಸುತ್ಕೊಂಡ್ಬಿಡೋಣ. ಇದೆಲ್ಲ ರೆಡಿಯಾಗಿದೆ. ನೋಡಿ, ಜೋಡಿಸ್ತಾ ಇದ್ದೀನಿ. ಉಕ್ಸ್ ಪಟ್ಟಿ ಕಡೆ ಇಟ್ಕೋಬೇಕು ಇವು.
ನೋಡಿ ಜೋಡಿಸಿದ್ದೀನಿ. ನೋಡಿ ಉಕ್ಸ್ ಪಟ್ಟಿ ಇಡ್ತಾ ಇದ್ದೀವಲ್ವಾ, ನೋಡಿ ಇದ್ರ ಮೇಲೆ ಸ್ಟಿಚ್ ಒಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೈಟಾಗಿರ್ತವೆ. ಅದು ಒಳಗಡೆನೇ ಇರುತ್ತಲ್ವ, ಕಾಣಿಸೋದು ಇಲ್ಲ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಆಯ್ತಲ್ವ, ಸೈಡ್ ಜಾಯಿಂಟ್ ಮಾಡೋಣ. ನೋಡಿ ಅಳತೆ ಮಾಡಿ ನೋಡ್ಕೋಬೇಕು. ಅಳತೆ ನೋಡಿಕೊಂಡು ಸೈಡ್ಸ್ ಎಲ್ಲ ಫಿಟ್ಟಿಂಗ್ ಒಳಗೆ ಹಾಕ್ಕೊಳ್ಳೋದಿನ್ನ. ನೋಡಿ ಟಕ್ಸ್ ಹಿಡಿತಾ ಇದ್ದೀನಿ. ಬ್ಲೌಸ್ ರೆಡಿ ಆಗಿದೆ ನೋಡಿ. ಸ್ಲೀವು ಮುಂದೆ ಹಿಂದೆ.